ನಮಸ್ಕಾರ ವೀಕ್ಷಕರೇ ಎಸ್ ಎಂ ಸುದ್ದಿ ಮಿತ್ರ ಚಾನಲ್ಗೆ ಸ್ವಾಗತ ಸುಸ್ವಾಗತ ಬಾಗಲಕೋಟೆ ಜಿಲ್ಲೆ ಜಮಖಂಡಿ ತಾಲೂಕಿನ ಚಿಕ್ಕಲ್ಕಿ ಕ್ರಾಸ್ನಲ್ಲಿ ನಡೆದ ಕಬ್ಬು ಬೆಳೆಗಾರರ ಪ್ರತಿಭಟನೆಕಾರರ ಒತ್ತಾಯಕ್ಕೆ ಮನಿದು ಸ್ಥಳಕ್ಕೆ ಬಂದ ಜಮಖಂಡಿ ಉಪವಿಭಾಗಾಧಿಕಾರಿ ಶ್ವೇತಾ ಬಿಡ್ಕರ್ ಅವರ ಸ್ಪಷ್ಟನೆ ಹಾಗೂ ತಹಶೀಲ್ದಾರ್ ಅನಿಲ್ ಬಡ್ಗೇರ್ ಡಿ ವೈಸ್ ಪಿ ಜಮೀರ್ ಸರ್ ಸಿಪಿಐ ಮಲ್ಲಪ್ಪ ಮಡ್ಡಿ ಇವರ ನೇತೃತ್ವದಲ್ಲಿ ಸಂಧಾನ ಸಭೆ ಎರಡು ದಿನಗಳ ಕಾಲ ಅವಕಾಶ ಕೇಳಿ ಪ್ರತಿಭಟನೆಗೆ ಹಿಂದಕ್ಕೆ ಪಡೆಯುವ ಹಾಗೆ ಮಾಡಿದರು ನಮಸ್ಕಾರ ನಿರಂತರ ಸುದ್ದಿಗಾಗಿ ವೀಕ್ಷಿಸಿ ಎಸ್ ಎಂ ಸುದ್ದಿ ಮಿತ್ರ ಇರಲಿಲ್ಲ ಅವತ್ತು ನಾವೊಂದು ಮೂರು ಬೇಡಿಕೆ ಇಟ್ಟಿದ್ದು ಒಂದು ಹಳೆ ಬಾಕಿ ಆಗಬೇಕು ಎಲ್ಲ ಪ್ರಕ್ರಿಯೆಯು ಆಮೇಲೆ ಇನ್ನೊಂದು ಆ ತೋಡಣೆ ಮಾಡಿದವ್ರದ್ದು ಕಟಾವು ಮಾಡಿದವ್ರದ್ದು ಅವ್ರ ಅವ್ರ ಪೇಮೆಂಟ್ ಇಟ್ಕೊಂಡಾರ ಒಂದು ಇನ್ನೊಂದು ಏನಪ್ಪಾ ಅಂತಂದ್ರ ಈ ವರ್ಷ ಏನು ಹಂಗಾಮ್ ಸ್ಟಾರ್ಟ್ ಆಗ್ತೈತಿ ಅದಕ್ಕೆ ಮುಂಚಿತವಾಗಿ ಬೆಲೆ ಘೋಷಣೆ ಆಗ್ಬೇಕು ಅದು ಮೂರ್ ಸಾವಿರದ ಐದ್ನೂರು ರೂಪಾಯಿ ಬೆಲೆ ಘೋಷಣೆ ಆಗ್ಬೇಕು ಆಮೇಲೆ ಏನು ಬೆಲೆ ಘೋಷಣೆ ಆದ ನಂತರ ಕಟಾವು ಸ್ಟಾರ್ಟ್ ಆಗಬೇಕು ಇಷ್ಟ್ರಿ ಆಮೇಲೆ ಪ್ರತಿ ವರ್ಷ ಏನೇನ್ ಮಾಡಾಕ್ತಾರ ಅವರು ಮನಸ್ಸಿಗೆ ಬಂದಾಗ ಅವರು ಕ್ಲೀನ್ ಹಾಕಾಗ್ತಾರೆ ನಾಲ್ಕು ತಿಂಗಳು ಐದ್ ತಿಂಗಳು ಆರು ತಿಂಗಳು ಎಂಟು ತಿಂಗಳೂ ಹೋಗ್ಲಾಕ್ತೈತಿ ನಮ್ಮ ರೈತರು ವರ್ಷ ಇಡೀ ಸಾಲ ಮಾಡಿ ಕಬ್ಬ ಬೆಳೆಸಿರ್ತಾರೆ ಅದ್ರ ಬಡ್ಡಿ ಸ್ಟಾರ್ಟ್ ಆಗಿರ್ತತಿ ಇವ್ರ ಕಬ್ಬು ಮೇಲೆ ಇವ್ರು ಎಂಟು ತಿಂಗಳು ಹತ್ತು ತಿಂಗಳು ಇಟ್ಕೋಕೋತಾರ ಅದಕ್ಕೂ ಬಡ್ಡಿ ಮೊದ್ಲೇ ದಾರ್ಮಿಕ ಕಡೆಯಲ್ಲಿ ಖರ್ಚು ಹೆಚ್ಚು ಹಂಗಾಗಿ ರೈತರು ಬೀದಿಗೆ ಬರ್ಲಾಕ್ತಾರೆ ಸೊ ಅದಕ್ಕಾಗಿ ಮೂರ್ ಸಾವಿರದ ಐದ್ನೂರ ಧಾರ್ಮಿಕ ಘೋಷಣೆ ಆಗ್ಬೇಕು ಬೇಗ ಫ್ಯಾಕ್ಟರಿ ಆರಂಭ ಆಗ್ಬೇಕು ರೈತರ ಬೆಳೆ ಈಗಾಗಲೇ ಹೊಂದೊಳಗೆ ತುಂಬಿ ನಿಂತೈತಿ ಅದಕ್ಕೆ ನೀವು ಮಧ್ಯಸ್ಥಿಕೆ ವಹಿಸಿ ಫ್ಯಾಕ್ಟ್ರಿ ಮಾಲೀಕರ ಜೊತೆ ಮಾತಾಡಿ ರೈತರ ಜೊತೆ ನೀವು ನಿಲ್ಲಬೇಕು ಅಂತ ನಮ್ಮ ನಮಸ್ಕಾರ ಈಗಾಗಲೇ ನಿಮ್ಮ ಬೇಡಿಕೆಗಳು ಏನಿದಾವೆ ಅವುಗಳ ಬಗೆಗೆ ನಮ್ಮೆಲ್ಲರಿಗೂ ಗೊತ್ತದ ಒಂದೇದು ಇಲ್ಲಿ ಒಂದಿಷ್ಟು ರೈತರು ಮುಖಂಡ್ರೆ ಯಾರ್ಯಾರಿದ್ರಿ ಅವರು ಡಿ ಸಿ ಅವರ ಅಧ್ಯಕ್ಷತೆ ಒಳಗೆ ಏನ್ ಮೀಟಿಂಗ್ ಆಯ್ತು ಅವಾಗ್ಲೂ ಸಹ ಬಂದಿದ್ರಿ ನಿಮ್ಮ ಏನು ಮೂರು ಬೇಡಿಕೆಗಳಿದಾವಲ್ಲ ಇಡೀ ಜಿಲ್ಲೆಯಲ್ಲಿ ಎಷ್ಟು ಫ್ಯಾಕ್ಟ್ರಿಗಳಿದ್ದಾವೆ ಇದಾವೆ ಕಾರ್ಖಾನೆಗಳಿದಾವೆ ಎಲ್ಲದರದ್ದು ಹಳೆ ಬಾಕಿಗಳನ್ನ ಕೊಡಬೇಕು ಅನ್ನೋದು ಎಲ್ಲಾ ರೈತರು ಅಷ್ಟೇ ಅಲ್ಲ ಎಲ್ಲಾ ತಾಲೂಕಿನ ರೈತರದು ಇತ್ತು ಎಲ್ಲವನ್ನ ನಮ್ಮ ತಹಶೀಲ್ದಾರ್ಗಳು ಬಾಕಿ ತರಿಸೋದಕ್ಕೆ ಬಾಕಿ ಕೊಡೋದಕ್ಕೆ ಪ್ರಯತ್ನ ಮಾಡಿದ್ರು ಒಂದು ಫ್ಯಾಕ್ಟ್ರಿ ಮಾತ್ರ ನಮ್ಮ ತಾಲೂಕಿಂದೇ ಒಂದು ಫ್ಯಾಕ್ಟ್ರಿ ಉಳಿದಿತ್ತು ಅದು ಸಹ ಇವತ್ತು ಕ್ರೆಡಿಟ್ ಆಗಿದೆ ಅದರದ್ದು ರಿಸಿಪ್ಟ್ ತಮ್ಮ ತೋರಿಸ್ತೇವೆ ನಲ್ವತ್ತಾರು ಲಕ್ಷ ತಮ್ಮ ಅಮೌಂಟ್ ಏನ್ ಉಳಿದಿತ್ತು ಅದು ಸಹ ಐತಿ ತಹಶೀಲ್ದಾರ್ ತೋರಿಸ್ತಾರೆ ನಿಮ್ಗ ಅದು ಒಂದು ತಮ್ಮ ಬೇಡಿಕೆ ಕ್ಲಿಯರ್ ಆಗ್ಯದ ಈಗ ಎರಡನೇದ್ದು ನೀವೇನು ಎಚ್ ಎನ್ ಟಿ ಕಟಾವದೇನು ಹೇಳತ್ತೀರಿ ಕಟಾವದೇನು ಹೇಳಿಕತ್ತೀರಿ ಅದು ಮತ್ತು ಧಾರಣೆ ರೇಟು ಎಫ್ಆರ್ಪಿ ಅಮೌಂಟ್ ಮೂರ್ ಸಾವಿರದ ಐದ್ನೂರು ರೂಪಾಯಿದು ನಿಮ್ಗೆಲ್ಲ ಗೊತ್ತು ಈ ವರ್ಷ ಅತ್ಯಂತ ತೀವ್ರವಾಗಿ ರೈತರೆಲ್ಲ ನೀವು ಹೋರಾಟ ಮಾಡ್ತಿದ್ದೀರಿ ಚಿಕ್ಕರ್ಕಿಯಲ್ಲಿ ಆಗಿರ್ಬೋದು ಸಿದ್ದಾಪುರದೊಳಗೆ ಆಗಿರ್ಬೋದು ಈವನ್ ಆ ಕಡೆ ಪಕ್ಕದ ಜಿಲ್ಲೆಯಲ್ಲಿ ಗುರ್ಲಾಪುರದೊಳಗೆ ಇದು ಬಹಳ ತೀವ್ರವಾದಂತದ್ದು ಸುಮಾರು ಐದಾರು ಸಾವಿರ ರೈತರೆಲ್ಲರೂ ಸೇರಿ ಮಾಡ್ತಿದ್ದೀವಿ ಇದೇನಾಗಿದೆ ಅಹ್ ಅದ್ರ ಜೊತೆಗೆ ನಾವು ಜಿಲ್ಲಾಡಳಿತ ವತಿಯಿಂದ ಸುಮಾರು ಮೂರು ಮೀಟಿಂಗ್ ಅನ್ನ ಮಾಡಿದ್ವಿ ನಿಮ್ಮ ರೈತರೊಟ್ಟಿಗೆ ಸಪರೇಟ್ ಆಗಿ ಆಮೇಲೆ ರೈತರು ಫ್ಯಾಕ್ಟ್ರಿ ಅವ್ರ ಜೊತೆಗೆ ಸಪ್ ಕರೆಸ್ಕೊಂಡು ಅಂಡ್ ಒಂದ್ಸಲ ನೀವು ಮುಖಾಮುಖಿನೂ ಫ್ಯಾಕ್ಟರಿ ಅವ್ರ ಜೊತೆಗೆ ಆಗಿದ್ರಿ ಡಿ ಸಿ ಅವರು ಖುದ್ದು ಗವರ್ಮೆಂಟ್ಗೆ ಏನು ಪರಿಸ್ಥಿತಿ ಅದ ಇಲ್ಲಿ ಡಿ ಸಿ ಅವರಾಗಿರ್ಬೋದು ನಮ್ಮ ಪಕ್ಕದ ಜಿಲ್ಲೆಯ ಡಿ ಸಿ ಅವರಾಗಿರ್ಬೋದು ಅವರು ಈಗಿನ ಸ್ಥಿತಿ ಏನದ ನಮ್ಮ ರೈತರದು ಯಾಕಂದ್ರೆ ನೀವು ಹೇಳಿರಿ ಅದ್ರ ಬಗ್ಗೆ ನಮ್ಗೆಲ್ಲ ಗೊತ್ತು ಒಂದಿಷ್ಟು ರೈತರು ನೀವು ಸ್ಟಡಿ ಮಾಡಿನೇ ಅದ್ರ ಬಗ್ಗೆ ಮಾಹಿತಿ ಕೊಟ್ಟವರಿದ್ದೀರಿ ಆ ಸ್ಟಡಿ ಇನ್ಫಾರ್ಮೇಶನ್ ಶಿರ್ಬುರ್ ಆ ಸ್ಟಡಿಯನ್ನ ನಾವು ಅನಲೈಸ್ ಮಾಡಿ ನೋಡಿದಾಗ ಅಫ್ಕೋರ್ಸ್ ನಮ್ಮ ರೈತರಿಗೆ ಎಲ್ಲೋ ಒಂದ್ ಕಡೆ ನಷ್ಟ ಆಗ್ತದ ಅನ್ನೋದು ನಮ್ಮ ಜಿಲ್ಲಾಡಳಿತಕ್ಕೆ ಸರ್ಕಾರದ ಇದಕ್ಕೆ ಮನವರಿಕೆ ಆಗಿದಂತೂ ನಿಜ ಅದಕ್ಕೆ ರೈತರ ಈ ಹೋರಾಟ ಏನದೆ ಅದಕ್ಕೆ ಆಕ್ಚುಲಿ ನಾವು ಜಿಲ್ಲಾಧಿಕಾರಿಗಳು ಮಾತಾಡೋವಾಗ ನೀವು ರೈತರು ಏನು ವಿಷಯವನ್ನ ಅಧ್ಯಯನ ಮಾಡಿ ಯಾವ ರೀತಿ ನಮ್ಗೆ ಲಾಸ್ ಆಗ್ಲಿಕ್ಕೆ ಸ್ಟಾಟಿಸ್ಟಿಕ್ ಹೇಳ್ತಿರೋದನ್ನ ಬಹಳ ನಾವು ಮತ್ತೆ ಬೇರೆ ಫ್ಯಾಕ್ಟ್ರಿ ಅಥವಾ ಕಾರ್ಖಾನೆ ವಿಶ್ವವಿದ್ಯಾಲಯದ ಯಾರಿದ್ದಾರೆ ಅವ್ರಿಗೆ ಕರೆಸಿ ನೋಡಿದಾಗ ಅದ್ ಆಲ್ಮೋಸ್ಟ್ ಕರೆಕ್ಟ್ ಆಗಿದೆ ಸೊ ಜಿಲ್ಲಾ ಆಡಳಿತ ಯಾವತ್ತು ರೈತರ ಒಟ್ಟಿಗೆ ಇರ್ತೀವಿ ಅದ್ ಬಂದು ನಾನು ಆಶ್ವಾಸನೆ ಕೊಡ್ತೀನಿ ಒಂದೇದು ಬಿಲ್ ನಾವು ಕ್ಲಿಯರ್ ಮಾಡಿದೀವಿ ಏನ್ ಪೆಂಡಿಂಗ್ ಇತ್ತು ಸೋಫಾರ್ ಲಾಸ್ಟ್ ಟೂ ತ್ರೀ ತಮ್ಮೆಲ್ಲರದು ಬೇಡಿಕೆ ಇತ್ತು ಅದನ್ನ ಕ್ಲಿಯರ್ ಮಾಡ್ತಿದೀವಿ ಇನ್ನು ಈ ಎರಡು ಬೇಡಿಕೆ ಇದಾವಲ್ಲ ಇವುಗಳನ್ನ ಅತ್ಯಂತ ತುರಂತಾಗಿ ಲೈಕ್ ಈಗ ಫ್ಯಾಕ್ಟ್ರಿ ಸ್ಟಾರ್ಟ್ ಆಗ್ಲೇಬೇಕು ನೀವು ಎಲ್ಲಾ ಬೆಳೆಗಳು ಬೆಳೆದ್ ನಿಂತದಾವೆ ಅವುಗಳನ್ನ ಕಟ್ ಮಾಡೋದಕ್ಕೆ ನೀವು ಗ್ಯಾಂಗ್ಸ್ ಎಲ್ಲಾ ಕಟಾವು ಮಾಡೋರು ಸಹ ಬಂದ್ ಬರ್ ಸೊ ಎಲ್ಲೋ ಒಂದ್ ಕಡೆ ಫ್ಯಾಕ್ಟ್ರಿ ಸ್ಟಾರ್ಟ್ ಆಗ್ಬೇಕು ಅನ್ನೋದು ನಮ್ಗೈತಿ ಆದ್ರೆ ಅಟ್ ದಿ ಸೇಮ್ ಟೈಮ್ ನಮಗೆ ಒಳ್ಳೆ ಅಮೌಂಟ್ ಧಾರಣೆ ಬರಬೇಕು ಅನ್ನೋದು ಇರೋದ್ರಿಂದ ಈ ನಿಮ್ ಎಲ್ಲರದು ಮಾಹಿತಿಯನ್ನ ಈಗಾಗಲೇ ಡಿ ಸಿ ಅವರು ಗವರ್ಮೆಂಟ್ ಗೆ ಹೇಳಿರ್ತಾರ ಆದಷ್ಟು ಬೇಗ ಇನ್ನೊಂದು ದಿನದಲ್ಲಿ ನಮಗೆ ಅಹ್ ಧಾರಣೆ ಅಮೌಂಟ್ ಅಂದ್ರೆ ಎಫ್ ಆರ್ ಪಿ ಅಮೌಂಟ್ ಏನು ಆಗ್ತದೆ ಅನ್ನೋದ್ರ ಬಗ್ಗೆ ಮಾಹಿತಿ ಸಿಗ್ತದೆ ಸೊ ಅದಕ್ಕೆ ಇಷ್ಟು ದಿನ ನೀವೆಲ್ಲ ತಾಳ್ಮೆಯಿಂದ ಇದ್ದೀರಿ ಮುಂಜಾನೆಯಿಂದ ತಾಳ್ಮೆಯಿಂದ ನೀವು ಕಾಯ್ಕೊಂಡಿದ್ದೀರಿ ದಯವಿಟ್ಟು ನನ್ನ ಮನವಿ ಏನಂತಂದ್ರೆ ಜಿಲ್ಲಾಡಳಿತ ಯಾವತ್ತು ನಿಮ್ಮ ಇರ್ತದೆ ಯಾವತ್ತಿಗೂ ನಿಮ್ ಇರ್ತದೆ ನೀವು ಲಾಸ್ಟ್ ಒಂದ್ ಪಾಯಿಂಟ್ ಹೇಳಿದ್ರಿ ಹದಿನೈದು ದಿನದೊಳಗೆ ಪೇಮೆಂಟ್ ಮಾಡಬೇಕು ಅಂತ ಅದನ್ನು ಸಹ ನಾವು ವಿಶ್ಲೇಷಣೆ ಮಾಡಿದಾಗ ಲಾಸ್ಟ್ ಟೂ ತ್ರೀ ಇಯರ್ಸ್ ಒಳಗೆ ಹದ್ನೈದು ತಿಂಗಳು ಇದ್ದಿದ್ದು ಒಂದ್ ತಿಂಗಳು ಎರಡು ತಿಂಗಳು ಮೂರ್ ತಿಂಗಳು ಈಗ ವರ್ಷ ಈ ರೀತಿ ಆಗಿರೋದನ್ನು ನಾವು ಕಂಡೇವಿ ಆದ್ರೆ ಈ ವರ್ಷ ಮಾತ್ರ ಜಿಲ್ಲಾಧಿಕಾರಿಗಳು ಅತ್ಯಂತ ಸ್ಟ್ರಿಕ್ಟ್ ಆಗಿ ನಮ್ಗೆಲ್ಲರಿಗೂ ಡೈರೆಕ್ಷನ್ ಕೊಟ್ಟಾರ ಯಾವುದೇ ಕಾರಣಕ್ಕೂ ಫಿಫ್ಟೀನ್ ಡೇಸ್ ಆರ್ ಮ್ಯಾಕ್ಸಿಮಮ್ ಒಂದು ತಿಂಗಳಲ್ಲೇ ಅದು ಬೆಲೆ ವಾಪಸ್ ಅವ್ರ ಅಕೌಂಟಿಗೆ ಜಮಾ ಆಗಬೇಕು ಅನ್ನೋ ಥರ ನೀವು ಕಾಯ್ದೆ ಇದು ಮಾಡ್ಕೊಳ್ರಿ ಕ್ರಮವಹ್ರಿ ಅಂತ ಹೇಳಿ ಇಲ್ಲ ಅಂತಂದ್ರೆ ಅವ್ರ ಮೇಲೆ ಬೋಜ ಕುಂದ್ರಿಸುವಂತ ಕೆಲಸವನ್ನು ನಾವು ಮಾಡ್ತೀವಿ ಸೊ ಅದಕ್ಕೆ ನಿಮ್ಮ ಒಟ್ಟಿಗೆ ಇರ್ತದೆ ಒಂದು ಒಂದನೇ ಪಾಯಿಂಟ್ ಅನ್ನ ಕ್ಲಿಯರ್ ಮಾಡಿದೀವಿ ಲಾಸ್ಟ್ ಪಾಯಿಂಟ್ ಏನದ ಅದು ನಮ್ಮ ಹಂತದಲ್ಲೇ ಐತಿ ಅದನ್ನು ಸಹ ನಾವು ಆದಷ್ಟು ಬೇಗ ಜನರಿಗೆ ನಿಗದಿ ಏನಾಗ್ತದನೋ ಆ ಅಮೌಂಟ್ ಅನ್ನ ಜನರಿಗೆ ರೈತರಿಗೆ ಸೇರಿ ಕಳಿಸುವಂತ ಕೆಲಸವನ್ನ ಮಾಡೋದು ನಮ್ಮ ತಹಶೀಲ್ದಾರ್ ಡಿ ಸಿ ಅವರು ಎಲ್ಲರೂ ಸೇರಿ ಮೀಟಿಂಗ್ ಮಾಡಿದಾಗ ಡೈರೆಕ್ಷನ್ ಕೊಟ್ಟಾರ ಇನ್ನು ಈ ನಡುವಿನ ಎರಡನೇ ಪಾಯಿಂಟ್ ಎಫ್ ಆರ್ ಪಿ ಮತ್ತು ನೀವು ಕಟ್ಟೋದು ದರ ಕೇಳ್ತೀರಿ ಅವುಗಳನ್ನ ಜಿಲ್ಲಾಧಿಕಾರಿಗಳು ಈಗಾಗಲೇ ಮೇಲೆ ಗೆ ಮಾತಾಡಿರ್ತಾರೆ ಏನೇನು ಡೈರೆಕ್ಷನ್ಸ್ ಅವ್ರಿಗೆ ಫ್ಯಾಕ್ಟ್ರಿಗಳಿಗೆ ಬರ್ತದೆ ನೋಡೋಣ ಇನ್ನೊಂದು ದಿನ ಎಲ್ಲರೂ ತಾಳ್ಮೆಯಿಂದ ಕಾಯ್ಬೇಕು ಇನ್ ಒಂದು ಎರಡು ದಿನದಲ್ಲೇ ನಮಗೆ ಫೈನಲ್ ಆಗಿ ಗೊತ್ತಾಗ್ಬಿಡ್ತದೆ ಅದರ ನಂತರದಲ್ಲಿ ನಾವು ಏನ್ ಮಾಡ್ಬೇಕು ಮುಂದಿನ ಕ್ರಮ ಯಾವ ರೀತಿ ತಗೋಬೇಕು ಅನ್ನೋದನ್ನ ನಿರ್ಣಯ ಮಾಡಲು ಅದಕ್ಕೆ ದಯವಿಟ್ಟು ಮುಂಜಾನೆ ಹನ್ನೊಂದು ಗಂಟೆಯಿಂದ ನನಗೆ ಗೊತ್ತಿತ್ತು ಅಹ್ ಹನ್ನೊಂದು ಗಂಟೆಗೆ ಬಟ್ ನಾನು ಬಾಗಲ್ಕೋಟೆಗೆ ಹೋದೆ ಅವಾಗ ನಮ್ಮ ಪೊಲೀಸ್ ಇಲಾಖೆ ಎಲ್ಲ ಹೇಳಿದ್ರು ಸೊ ಹಿಂಗಾಗಿ ನಾನು ಈಗ ಬಂದ ತಕ್ಷಣ ಈ ಕಡೆ ಬಂದಿದ್ದೀನಿ ತಮ್ಮೆಲ್ಲರಿಗೂ ಅದರದ್ದು ವಿಷಾದವನ್ನ ನಾನು ವ್ಯಕ್ತಪಡಿಸ್ತೇನೆ ದಯವಿಟ್ಟು ಈ ಏನು ಸ್ಟ್ರೈಕ್ ಇವತ್ ಮಾಡ್ತಿದಿರಿ ರಸ್ತೆ ಘೇರಾವ್ ಮಾಡಿದಿರಿ ದಯವಿಟ್ಟು ಇದನ್ನ ಇಲ್ಲಿಗೆ ನಿಲ್ಲಿಸ್ರಿ ಇನ್ನೊಂದು ದಿನ ಅಥವಾ ಎರಡು ದಿನ ನಾವು ವೇಟ್ ಮಾಡೋನು ಅವ್ರ ಏನು ನಮ್ಗೆ ಇನ್ಪುಟ್ ಕೊಡ್ತಾರೆ ನೋಡ್ಕೊಂಡು ಅದ್ರ ಮುಂದೆ ನಾವೆಲ್ಲಾ ಕ್ರಮ ವಹಿಸೋಣ ಅಲ್ಟಿಮೇಟ್ಲಿ ನೀವೇ ಹೇಳತ್ತೀರಿ ಜೈ ಜವಾನ್ ಜೈ ಕಿಸಾನ್ ಅಂತ ದೇಶಕ್ಕೆ ಬೇಕಾಗಿರೋದು ರೈತರೇ ನಿಮ್ಮೆಲ್ಲರಿಗೂ ನೋವಾಯ್ತಂದ್ರೆ ಇಡೀ ದೇಶಕ್ಕೆ ನೋವಾದಂಗೆ ನಿಮ್ಮೆಲ್ಲರೊಟ್ಟಿಗೂ ನಾವ್ ಇರ್ತೀವಿ ಅನ್ನೋ ಒಂದು ಆಶ್ವಾಸನೆಯನ್ನ ನಾನ್ ಕೊಡೋದಕ್ಕೆ ಇಲ್ಲಿಗೆ ಬಂದಿದೀನಿ ಯಾವತ್ತಿಗೂ ಜಿಲ್ಲಾಡಳಿತ ದಯವಿಟ್ಟು ಈಗ ಈ ಸದ್ಯದ ಮಟ್ಟದಲ್ಲಿ ಇದನ್ನ ನಿಲ್ಲಿಸ್ರಿ ಅಂತ ನಾನು ನಾನು ಮನವಿಯನ್ನು ಮಾಡ್ಕೊಳ್ತೀನಿ ಏನು ಅಂತಂದ್ರೆ ಸರ್ಕಾರ ಫ್ಯಾಕ್ಟ್ರಿ ಉಂಟು ರೈತರು ಉಂಟು ಅನ್ನೋಂತ ಧೋರಣೆಯಲ್ಲಿ ಇಲ್ಲಿವರೆಗೆ ನಮ್ಗೆ ಕಾಣಿಸ್ತಾ ಇದೆ ಯಾಕಂದ್ರೆ ಅದೆಷ್ಟು ತೂಕ ಬಡದ್ರು ಅವ್ರು ಕೇರ್ ಮಾಡಲಿಲ್ಲ ಇಲ್ಲಿವರೆಗೂ ಎಫ್ಆರ್ ಪಿ ಅಂತಾರಲ್ಲ ಹದಿಮೂರರಿಂದ ಹದಿನಾಲ್ಕು ಪರ್ಸೆಂಟ್ ನಮ್ದು ಕಬ್ಬಿನ ಇಳುವರಿ ಇದೆ ರಿಕವರಿ ಅದಿದ್ರೂ ಕೂಡ ಸರ್ಕಾರಕ್ಕೆ ತಪ್ಪು ಮಾಹಿತಿ ಕೊಡುವಂತದನ್ನ ಮಾಡಿದ್ರು ಹಿಂಗಾಗಿ ಬಹಳ ವರ್ಷಗಳಿಂದ ರೈತರಿಗೆ ಅನ್ಯಾಯ ಮಾಡ್ಕೊಂಡು ಬಂದಾರೆ ಅನ್ಯಾಯ ಮಾಡ್ಕೊಂಡು ಬಂದ ನಮ್ಮ ಮುಂದೆ ಬಹಳ ಜ್ವಲಂತ ಉದಾಹರಣೆ ಏನದಪ್ಪ ಅಂತಂದ್ರ ಈ ರೈತರ ಈ ಫ್ಯಾಕ್ಟರಿ ಮಾಲೀಕರು ಯಾರು ನಷ್ಟವನ್ನ ಅನುಭವಿಸಿಲ್ಲ ಮತ್ತೊಂದು ಮತ್ತೊಂದು ಫ್ಯಾಕ್ಟರಿ ಕಟ್ಕೊಂಡು ಬಹಳಷ್ಟು ಸುಸ್ಥಿತಿ ಒಳಗದಾರ ರೈತರು ಮಾತ್ರ ಬಹಳ ಹಾಳಾಗ್ಯಾರ ಒಂದು ಏನು ವಿಚಾರ ಅಂತಂದ್ರೆ ಕಬ್ಬಿನಿಂದ ಕಬ್ಬು ಬೆಳೆಯಿಂದ ಸರ್ಕಾರಕ್ಕೆ ಅಪಾರ ಪ್ರಮಾಣದಲ್ಲಿ ಲಾಭ ಇದೆ ಅಂತೇಳಿ ನಮ್ಮ ರಫ್ ಮಾಹಿತಿ ಒಂದು ಲಿಕ್ಕರ್ ಆಗಿರ್ಬಹುದು ಇಥನಾಲ್ ಆಗಿರಬಹುದು ಪವರ್ ಪ್ರೊಡಕ್ಷನ್ ಆಗಿರಬಹುದು ಇಂಥದೆಲ್ಲ ಇಂಥದೆಲ್ಲ ಸಾಕಷ್ಟು ಲಾಭ ಇರಬೇಕಾದ್ರೆ ಸರ್ಕಾರ ಇದರಲ್ಲಿ ಭಾಗವಹಿಸಿ ಸರ್ಕಾರದಿಂದ ರೈತರಿಗೆ ಸಪೋರ್ಟ್ ಮಾಡುವಂತದ್ದು ಯಾಕೆ ಆಗ್ತಾ ಇಲ್ಲ ಯಾಕೆ ಈ ಒಂದು ಮೂಕ ಪ್ರೇಕ್ಷಕನಂತೆ ಗೂಡು ಧೋರಣೆ ತೋರಿಸ್ತಾ ಇದೆ ಅನ್ನುವಂಥದ್ದು ಅದಕ್ಕೆ ಸರ್ಕಾರದಿಂದ ನೀವು ಏನ್ ಮಾಡ್ತಾ ಇದ್ದೀರಿ ದಯವಿಟ್ಟು ಸ್ಪಷ್ಟೇನೆಲ್ಲ ವಿಷಯಗಳನ್ನ ಹೇಳಿದ್ರು ಈ ಫಸ್ಟ್ ಒಂದು ಮೀಟಿಂಗ್ ಆಯ್ತು ನಮ್ಮ ಈ ವರ್ಷದ ರೈತರ ಜೊತೆಗೆ ಒಂದು ಸಭೆ ಆಯ್ತು ಜಿಲ್ಲಾಡಳಿತದೊಳಗೆ ಅವಾಗ ರೈತ್ರೆಲ್ಲರೂ ಒಂದಿಷ್ಟು ಇವೆಲ್ಲ ಸ್ಟ್ಯಾಟಿಸ್ಟಿಕ್ಸ್ ಅಂಶಗಳನ್ನ ತಗೊಂಡೇನೆ ಈ ರೀತಿ ರೈತರಿಗೆ ಎಲ್ಲೋ ಒಂದ್ ಕಡೆ ಮೋಸ ಆಗ್ತದೆ ನಷ್ಟ ಆಗ್ತದೆ ಅನ್ನೋದನ್ನ ರೈತ ಮುಖಂಡರೆಲ್ಲ ಹೇಳಿದ್ರು ಆ ಎಲ್ಲಾ ವಿಷಯಗಳನ್ನ ನಮ್ಮ ಡಿ ಸಿ ಅವರು ಬರೆದು ಸಕ್ಕರೆ ಕಮಿಷನರಿ ಕಳಿಸ್ದಾಗ ಸಕ್ಕರೆ ಕಮಿಷನರ್ ಇಂದ ಮೇಲೆ ಗೌರ್ಮೆಂಟ್ಗೆ ಹೋಗಿ ವಾಪಸ್ ಕೆಲವೊಂದಿಷ್ಟು ಸುತ್ತೋಲೆಗಳು ನಮಗೆ ಬಂದಿದಾವೆ ಐತಿ ಅವುಗಳನ್ನೆಲ್ಲ ನೀವು ನಿಮಗೆ ಗೊತ್ತದ ಅನ್ನಿಸುತ್ತೆ ಎಷ್ಟೊತ್ತಿಗೆ ನಿಮ್ಗೆಲ್ಲರಿಗೂ ಮುಟ್ಟಿರ್ತದೆ ಸೊ ನೀವು ನಿಮ್ ನಿಮ್ಮ ಈ ಏನು ಸ್ಟ್ರೈಕ್ ಮಾಡ್ತಿದಿರಿ ಇದ್ಯಾವುದು ವ್ಯರ್ಥ ಆಗ್ತಾ ಇಲ್ಲ ಎಲ್ಲೋ ಒಂದ್ ಕಡೆ ಹೋಗಿ ರೀಚ್ ಆಗ್ಲಿಕ್ಕೆ ಇನ್ ಟರ್ನ್ ನಮಗೆ ಒಂದು ಒಳ್ಳೆ ಸುತ್ತೋಲೆಗಳು ಗೈಡ್ ಸಕ್ಕರೆ ಫ್ಯಾಕ್ಟರಿ ಅವರಿಗೆ ಒಂದು ನಿಯಂತ್ರಣ ರೆಗ್ಯುಲೇಟ್ ಮಾಡೋದಕ್ಕೆ ಏನು ಡೈರೆಕ್ಷನ್ಸ್ ಕೊಡ್ಬೇಕು ಅವುಗಳೆಲ್ಲ ಸ್ಟಾರ್ಟ್ ಆಗಿದಾವೆ ಡಿ ಸಿ ಅವ್ರು ಬಹಳ ಸಲ ಹೇಳಿದ್ರು ಇವೆಲ್ಲ ಗೊತ್ತ ಆಗ್ತಿರೋದೆ ನಿಮ್ಮೆಲ್ಲರ ಸ್ಟ್ರೈಕ್ ಇಂದ ನೀವೆಲ್ಲ ಕೊಡ್ತಿರುವಂತಹ ಇನ್ಪುಟ್ಸ್ ಇಂದ ಬಾಗಲಕೋಟ್ ಜಿಲ್ಲೆಯ ಜಿಲ್ಲಾಧಿಕಾರಿಗಳ ಪತ್ರದ ಅನ್ವಯ ಅಂತ ಹೇಳೇನೆ ನಮಗೆ ಸುತ್ತೋಲೆಗಳು ಬಂದಿದ್ದಾವೆ ಅವುಗಳೆಲ್ಲ ಕಾಪಿನ ನಿಮ್ಗೆ ಶೇರ್ ಮಾಡಿಸ್ತೇನೆ ನಮ್ಮ ತಹಶೀಲ್ದಾರ್ ಕಡೆ ಕಡೆಯಿಂದ ಸೊ ನೀವ್ ಹೇಳಿರೋದು ನಿಜ ಟಿ ಎನ್ ಜಿ ಎಥೆನಾಲ್ ಇವೆಲ್ಲ ಏನು ಬೈ ಪ್ರಾಡಕ್ಟ್ಸ್ ಇದಾವಲ್ಲ ಅವುಗಳಿಂದ ಎಲ್ಲೋ ಒಂದ್ ಕಡೆ ಫ್ಯಾಕ್ಟ್ರಿ ಸುಸ್ಥಿತಿಯಲ್ಲಿ ಇದ್ ಇದ್ದಿದ್ದಾಗಿಯೂ ಸಹ ನಮ್ಮ ರೈತರು ಇಷ್ಟೊಂದು ಇಷ್ಟೊಂದು ಕಷ್ಟ ಆಗ್ಲಿಕ್ಕದ ಅಂತಂದ್ರೆ ಅಹ್ ನಷ್ಟ ಆಗ್ಲಿಕ್ಕದ ಅಂದ್ರೆ ನಾವ್ ಏನಾದ್ರೂ ಒಂದು ಕ್ರಮ ಕೈಗೊಳ್ಳೇಬೇಕು ಸರ್ಕಾರಕ್ಕೆ ಈ ವಿಷಯಗಳನ್ನೆಲ್ಲವನ್ನು ನಿಮ್ಮ ಸಭೆ ನಮ್ ನಿಮ್ಮೊಟ್ಟಿಗೆ ಸಭೆ ಮಾಡಿವಿ ಅವುಗಳಲ್ಲಿ ಹೇಳಲಿಕ್ಕೆ ಸುತ್ತೋಲೆಗಳು ಬರ್ಲಿಕ್ಕತ್ತವ ಯಾವತ್ತೂ ಸಹ ನಿಮ್ಮ ಏನು ಸ್ಟ್ರೈಕ್ ಅದ ಅದು ವ್ಯರ್ಥ ಆಗ್ತಾ ಇಲ್ಲ ಸರ್ಕಾರದ ಹಂತದಲ್ಲಿ ಅವ್ರಿಗೆಲ್ಲ ಗಮನದಲ್ಲಿದ್ದು ಯಾವ ರೀತಿ ಬದಲಾವಣೆಗಳನ್ನ ಮಾಡಬೇಕು ಅನ್ನೋದನ್ನ ಮಾಡ್ತಿದ್ದಾರೆ ಸೊ ಅದು ಬಂದು ಹೇಳೋದಕ್ಕೆ ಸದ್ಯ ಆಯ್ತು ನೀವೇನು ಹೇಳತಿಲ್ಲ ನಾನು ಅಥವಾ ಜಿಲ್ಲಾಧಿಕಾರಿಗಳು ಅಥವಾ ನಮ್ಮ ಫುಡ್ ಡಿ ಡಿ ಅವರು ಎಲ್ಲರೂ ಮಧ್ಯವರ್ತಿಗಳು ಅಷ್ಟೇ ನೀವು ಹೇಳಿರೋ ಎಲ್ಲ ಜೆನ್ಯೂನ್ ಪ್ರಕರಣಗಳನ್ನ ತಗೊಂಡು ಹೋಗಿ ನಾವು ಸರ್ಕಾರದ ಗಮನಕ್ಕೆ ತಗೊಂಡ್ಬರ್ತೀವಿ ಸರ್ಕಾರದಿಂದ ಗೈಡ್ಲೈನ್ಸ್ ಬಂದಾಗ ಅವುಗಳನ್ನ ಏನು ರೆಗ್ಯುಲೇಟ್ ಮಾಡುವಂತ ಕೆಲಸವನ್ನ ನಾವು ಅಚ್ಚುಕಟ್ಟಾಗಿ ಮಾಡ್ತೀವಿ ಯಾಕಂದ್ರೆ ಕಾಯ್ದೆ ಇದ್ದಾಗ ನಾವು ಕರೆಕ್ಟ್ ಆಗಿ ಮಾಡ್ತೀವಿ ರೆಫರ್ ಮಾಡಿ ಡಿ ಸಿ ಅವ್ರಿಗೆ ವರದಿ ಮಾಡುವಾಗ ಈ ಎಲ್ಲಾ ವಿಷಯಗಳನ್ನು ಹಾಕಿ ಡಿ ಸಿ ಅವರಿಗೆ ಕಳಿಸ್ಕೊಳ್ತೀವಿ ಜಿಲ್ಲಾಧಿಕಾರಿಗಳು ನಾವು ನಿಮ್ ಜೊತೆ ಡಿ ಸಿ ಅವ್ರ ಮೀಟಿಂಗ್ ಒಳಗೂ ಅವ್ರ ಮಾಲೀಕರು ಬರಲಿಲ್ಲ ಅವ್ರ ಎಮ್ ಡಿ ಕರೆಸಿದ್ರು ಆ ನಂತರ ಮತ್ತೊಂದು ಮೀಟಿಂಗ್ ಹೇಳಿ ಅನ್ನುವಂಥದ್ದು ಆ ಮೀಟಿಂಗ್ ಇರ್ತದ ಈಗಾದ್ರೂ ಏನಾಗ್ತೈತಿ ಅಂತಕ್ಕಂಥ ನಿಮ್ ಸಭೆಗೆ ನಾನು ಗಮನಕ್ಕೆ ತರಕ ಇಷ್ಟ ನಾನು ನಾನ್ ತಿಳ್ಕೊಂಡಂದ ಸುಮಾರು ಒಂದು ಐದಾರು ವರ್ಷದಿಂದ ಹತ್ತು ವರ್ಷದಿಂದ ಈ ತರ ಘಟನೆ ಆದಾಗ ಇನ್ನೊಂದಿಷ್ಟು ತೊಡೆಯ ದಿನ ಇಲ್ಲಿ ಇಳಂಬ ಹೋಗ್ತಂದ್ರ ಜಿಲ್ಲಾಧಿಕಾರಿಗಳು ಮತ್ತು ತಾವು ಕೂಡ ಏನು ಜವಾಬ್ದಾರಿ ತಗೊಳಾರದನ್ನ ಸ್ವಲ್ಪ ಮುಂದುವರಿಸ್ರ ಇನ್ನು ಇನ್ನು ನಮ್ ರೈತರು ಕಬ್ಬು ಹೋಗ್ಲಿ ಅಂತಕ್ಕಂತ ಒಂದು ಆಲೋಚನೆ ಒಳಗಿರ್ತಾರೆ ಇಲ್ಲ ಅವರ ಮನವಿ ಕೂಡ ಕಡಿ ಬಿಡ್ತಾರೆ ನಿಮ್ಮ ಏನಂತ ಹೇಳಿತ್ತಂದ್ರ ಇಲ್ಲ ನಾವ್ ಕಬ್ಬು ಕಟ್ಟ ಬಂದೈತಿ ನಾವ್ ಅದನ್ನ ಕಡಿಬೇಕಾಗಿತಿ ಮೂರನೇ ಕೋಲಿಯ ನಾವು ಮತ್ ನಾವು ಬೇರೆ ಬೆತ್ತ ಮಾಡೋ ಉದ್ದೇಶ ತಗೊಂಡ ನಾವು ಕಡಿಬೇಕೈತಿ ಕಾರ್ಖಾನೆ ನಾವು ಚಾಲೂ ಮಾಡ್ರಿ ಮಾಡ್ಬೇಕೈತಿ ಅಂತ ಹೇಳ್ತೀಂದ್ರ ಮತ್ತೆ ಮನವಿ ಟಿ ಸಿ ಅವ್ರಿಗೆ ಹೋಗುವಂತ ಹೋಗಿದಂತ ಉದಾಹರಣೆ ನಮ್ಮ ಮುಂದೆ ನಾವು ಕೇಳ್ತಕ್ಕಂಥದ್ದು ಮೇಡಮ್ ಅವರಾಗಲಿ ಟಿ ಸಿ ಅವ್ರಿಗಾಗಲಿ ನೀವು ಮೀಟಿಂಗ್ ಎಂದ್ ಏರ್ಪಾಟ್ ಮಾಡಿ ನಮ್ಗೆ ಎಂದ ಒಂದು ಡಿಸಿಷನ್ ಹೇಳ್ತೀರಿ ಅಂತಕ್ಕಂಥದ್ದು ಇವತ್ತು ಈ ಸಭೆ ತಿಳಿಸ್ಬೇಕಂತ ಹೇಳಿ ತಮ್ಮಲ್ಲಿ ಕೇಳ್ತಾ ಸರ್ಕಾರದ ಹಂತದಲ್ಲಿ ಏನೇನು ಕೆಲಸಗಳು ಆಗಬೇಕು ಅವುಗಳನ್ನೆಲ್ಲ ಈಗ ತ್ವರಿತವಾಗಿ ಡಿ ಸಿ ಅವರು ಮಾಡುತ್ತಿದ್ದಾರೆ ರೈತರಿಗೆ ಅನುಕೂಲ ಆಗೋ ತರನೇ ನಾವೆಲ್ಲ ಕೆಲಸ ಮಾಡ್ಬೇಕಾಗ್ತದೆ ಹಂಡ್ರೆಡ್ ಪರ್ಸೆಂಟ್ ಈ ವರ್ಷ ಅಂದ್ರೆ ನಾನು ಗಮನಿಸಿದಂಗೆ ಹೋದ ವರ್ಷದಕ್ಕಿಂತ ಈ ವರ್ಷ ತಾವೆಲ್ಲರೂ ಒಗ್ಗಟ್ಟಾಗಿ ಏನು ಇದು ಮಾಡ್ಲಿಕ್ಕೆ ಇದಕ್ಕೊಂದು ಪಾಸಿಟಿವ್ ಆಗಿ ನಮಗೆ ರೆಸ್ಪಾನ್ಸ್ ಬರ್ಬೋದೇನೋ ಅಂತ ಹೇಳಿ ನಾನು ಸಹ ಜಿಲ್ಲಾಧಿಕಾರಿಗಳು ಸಹ ಎಲ್ಲರೂ ವೇಟ್ ನೋಡೋಣ ಅಂತ ಅಲ್ಲಿಂದ ನಮ್ದೇನು ನಿಮ್ಮ ಬೇಡಿಕೆ ಐತಿ ಎಫ್ ಆರ್ ಪಿ ಪ್ರಕಾರ ಕೊಡ್ಬೇಕನ್ನೋದು ಅದೇ ನಿಗದಿ ಆಯಿತು ಅಂತಂದ್ರೆ ಒಳ್ಳೇದಾಗ್ತದ್ರಿ ನಾವು ಯಾವಾಗಾದ್ರೂ ಎಫ್ ಆರ್ ಪಿ ರೇಟ್ ಪ್ರಕಾರ ಓದಿಂದ್ರ ಅವರು ಎಕ್ಸ್ ಗೇಟ್ ಅನ್ವಯ ಅವ್ರ ಕೊಟ್ಟು ನಮಗ್ ಮೂವತ್ತ್ ನಾಲ್ಕು ನೂರ ಅವ್ರಿಗೆಲ್ಲ ಮೇಡಮರ್ಗೆ ಗೊತ್ತೈತಿ ನಾವು ಆಲ್ಮೋಸ್ಟ್ ಬಹಳಷ್ಟು ಸರಿ ಡಿ ಸಿ ಅವ್ರ ಮೀಟಿಂಗ್ ನಾವು ಎಫ್ ಆರ್ ಪಿ ಒಪ್ಪಿಲ್ಲ ಇದು ಕಟಾವ್ದಾರದಷ್ಟು ಒಂದ್ ನೂರ ಹದಿನಾಲ್ಕು ರೂಪಾಯಿ ಏನ್ ಕೊಡ್ತಕ್ಕಿ ಅದನ್ನಷ್ಟೇ ನಾವು ಹೇಳಿ ಒಣ್ಣೇದು ಈ ವರ್ಷ ಕಬ್ಬಿನ ಬಿಲ್ ಅಂತ ದಶಿಂದ ನೀವು ಮೀಟಿಂಗ್ ಕರದ್ ಇಮಿಡಿಯೇಟ್ಲಿ ಮೀಟಿಂಗ್ ಕರೆದ ಕಾರ್ಖಾನೆ ಮಾಲೀಕರಿಗೆ ಮತ್ತು ಕಬ್ಬು ಬೆಳೆಗಾರರಿಗೆ ಒಂದು ಸಭೆ ಏರ್ಪಾಟ್ ಮಾಡಿ ಇಮಿಡಿಯೆಟ್ಲಿ ಮುಗಿಸುವಂತದ್ ಆಗ್ಬೇಕು ಅಕಸ್ಮಾತ್ ಮುಗಿಸದೆ ಇನ್ನುಳಿದಂತ ರೈತರು ಕೂಡ ನಾವು ಕಾರ್ಖಾನೆ ಚಾಲೋ ಮಾಡಲಿ ನಮ್ ಅವರ ಮನವಿ ಕೊಟ್ಟಾಗ ಸುಮ್ನ ಲ್ಯಾಂಡ್ ಆರ್ಡರ್ ಪ್ರಾಬ್ಲಮ್ ಆಗ್ತೈತಿ ಆ ದೇಶದಿಂದ ಡಿ ಸಿ ಅವರು ತಾವು ಮಧ್ಯಸ್ಥಿಕೆ ವಹಿಸಿ ಇಮಿಡಿಯೇಟ್ಲಿ ನಮಗ ದರ ಘೋಷಣೆ ಮಾಡಿನ ಕಾರ್ಖಾನೆ ಆರಂಭ ಆಗ್ಬೇಕು ಅನ್ನುವಂಥದ್ದು ಒಂದ್ ಪಾಯಿಂಟ್ ಇನ್ನೊಂದು ಏನಂತ ಅಂತಂದ್ರ ನಮ್ ಜಿಲ್ಲೆಯಲ್ಲಿ ಇರ್ತಕ್ಕಂತ ಕಾರ್ಖಾನೆಗಳು ಕೆಲವೊಬ್ರು ಮುಚ್ಚೈಕೆ ಪತ್ರ ಕೊಟ್ಟಿಲ್ಲ ಎರಡು ವರ್ಷ ಹಿಂದೆ ಹೋರಾಟ ಆದ್ರೆ ಮೇಡಮ್ ಮುಚ್ಚಳಿಕೆ ಪತ್ರ ಕೆಲವೊಂದು ಕಾರ್ಖಾನೆಗಳು ಕೊಟ್ಟಿಲ್ಲ ನಾವು ಮುಚ್ಚಿ ಪತ್ರನ ಕೊಟ್ಟಿಲ್ಲ ಬಿಲ್ ಒಂದು ಕೊಡುದಿಲ್ಲಾಚಾರದಾಗಿದ್ದಾರೆ ಇಡೀ ಜಿಲ್ಲೆಯಲ್ಲಿ ಒಂದೇ ನಿರ್ಣಯ ಆಗಬೇಕು ಎಲ್ಲಾ ಕಾರ್ಖಾನೆಗಳು ಸದಾ ಅದೇನ್ ಡಿ ಸಿ ಅವರ ಮಧ್ಯಸ್ಥಿಕೆಯಲ್ಲಿ ತಮ್ಮ ಮಧ್ಯಸ್ಥಿಕೆಯಲ್ಲಿ ಏನ ಒಂದು ದರ ಘೋಷಣೆ ಆಗ್ತತ್ ಅದು ಇಡೀ ಜಿಲ್ಲೆಗೆ ಸೀಮಿತ ಆಗ್ಬೇಕು ನಮ್ಗೆ ಬಹಳ ಅನ್ಯಾಯ ಆಗತೈತಿ ಇದು ಯಾಕಂತ ಹೇಳ ಎಲ್ಲೋ ಒಂದು ಕಡೆ ಹೋರಾಟ ಚಳವಳಿ ಹೆಸರು ಸ್ಟ್ರಾಂಗ್ ಆದಾಗ ಅವರು ಕಾರ್ಖಾನೆಗೆ ಹೋಗಿ ಮುಚ್ಚುವಿಕೆ ಪತ್ರ ಬರೆದು ಕೊಟ್ಟರು ಅವ್ರಿಗೆ ಯಥಾಸ್ಥಿತಿ ಐದಾರು ವರ್ಷ ಹಿಂದೆ ಪ್ರತಿಭಟನೆ ಮಾಡಿ ಬಿಲ್ ತಗೊಳ್ದಾಗಿತ್ತು ನಾವು ಆದ್ರೆ ಮುಚ್ಚುವಿಕೆ ಪತ್ರ ಬರೆದು ಕೊಡ್ಲಾರ್ದವರು ಅನಿವಾರ್ಯವಾಗಿ ನಾವು ಸುಮ್ಮನೆ ಇರಬೇಕಾಗಿತ್ತು ಈಗ ಗೆಳಾತಾರ ಅವ್ರು ನಾವು ನಾವು ಯಾವ ಕಾರ್ಖಾನೆಗೆ ಹೋದ್ರ ಸದಾ ಈ ಅವರು ಅದಕ್ಕಾಗಿ ನಾವು ಎಸ್ ಸಿ ಮೇಡಮ್ ಅವರಾಗ್ಲಿ ಡಿ ಸಿ ಅವರಾಗಲಿ ಡಿ ಸಿ ಅವ್ರ ಮುಂದ ವಿನಂತಿ ಮಾಡ್ಕೊಳ್ಳಿ ಏನಂತ ನಿಮ್ ಮುಖಾಂತರ ಆಗ್ಲಿ ಜಿಲ್ಲೆಯಲ್ಲಿ ಒಂದೇ ರೇಟ್ ಘೋಷಣೆ ಆಗಬೇಕು ತಾರತಮ್ಯ ಆಗ್ಬಾರ್ದು ಮತ್ ಒಂದ್ ಇನ್ನೊಂದು ಇನ್ನೊಂದೇನ ತಿಳಿಯುತ್ತ ಮುಚ್ಚಳಿಕೆ ಪತ್ರ ಕೆಲವೊಂದಿಷ್ಟು ಜನ ತಮ್ಮ ಡಿ ಸಿ ಅವರು ಎಸ್ ಸಿ ಅವ್ರ ಎಲ್ಲರೂ ಸಮಗ್ರ ನೀವು ಮುಚ್ಚಳಿಕೆ ಪತ್ರ ಕೊಟ್ಟ ನಂತರ ನೀವು ಕಾರ್ಖಾನೆ ಆರಂಭ ಮಾಡ್ರಿ ಸೇಕ್ ನಾ ಹೇಳಕ್ ಇಷ್ಟಪಡ್ತೇನೆ ಇಲ್ಲೊಂದ್ರಿ ನಮ್ಮ ಶ್ರೀಶೈಲ್ ಮೈಗೂರ್ ಅವರು ವ್ಯಕ್ತಪಡಿಸಿದಂಗೆ ಬೆಳಗಾವಿ ಜಿಲ್ಲಾಧಿಕಾರಿಗಳು ಏನ್ ರಿಕವರಿ ಸಕಟ್ ಅಲ್ಲಿ ಸಿ ಕ್ಯಾಮ್ರಾ ಅಳವಡಿಕೆ ಮಾಡ್ ಅಂದ್ರೆ ನಾವು ಲೈವ್ ಆಗಿ ವೀಕ್ಷಣೆ ಮಾಡಿ ನೋಡಿದ ಪ್ರಕಾರ ಈ ರಿಕವರಿ ಯಾವ ರೀತಿ ಚೆಕ್ ಆಗ್ಬೇಕಂದ್ರೆ ಅಲ್ಲಿ ಸಿ ಸಿ ಕ್ಯಾಮ್ರಾ ಇಟ್ಟು ಅಲ್ಲಿ ನಮ್ಮ ನೇತೃತ್ವದಾಗ ರಿಕವರಿ ಚೆಕ್ ಆಗ್ಬೇಕಾರ ಅಲ್ಲಿ ಡಿ ಸಿ ಅವರ ನೇತೃತ್ವದ ಆದಂಗ ಬಾಗುಲಕೋಟೆ ಡಿ ಸಿ ಅವರ ನೇತೃತ್ವದೊಳಗ ಸಿ ಕ್ಯಾಮ್ರಾ ಮತ್ತು ಆ ರೈತರ ಮುಖಂಡರು ಕರ್ಕೊಂಡು ರಿಕವರಿ ಚೆಕ್ ಮಾಡ್ರಿ ಎರಡೂ ಜಿಲ್ಲೆಯ ರೇಟ್ ನಿರ್ಧಾರಿತ ಆಕೈತಿ ಈಗ ಸಭೆ ಬಗ್ಗೆ ಸಿ ಅವರು ಅವ್ರ ಜೊತೆಗೆ ನಾನು ಮಾತಾಡ್ತೀನಿ ಯಾವಾಗ ಮೀಟಿಂಗ್ ಮಾಡ್ತಾರೆ ನಾಳೆ ಅಥವಾ ನಾಡಿದ್ದು ಟೂ ಡೇಸ್ ಒಳಗ್ ಮಾಡಬೇಕು ತಮ್ಮ ಬೇಡಿಕೆ ಏನೈತಿ ಅದ್ರ ಪ್ರಕಾರ ಡಿ ಸಿ ಅವ್ರಿಗೆ ಕೇಳಿಕೊಂಡು ಅದರದ್ದು ಸಭೆದು ಟೈಮಿಂಗು ಡೇಟು ಹೇಳ್ತೀವಿ ಆದಷ್ಟು ಬೇಗನೆ ಮಾಡ್ಸೋದಕ್ಕೆ ಹೇಳ್ತೀವಿ ಡಿ ಸಿ ಅವ್ರ ಜೊತೆಗೆ ನಾನು ಒಂದು ಸ್ವಲ್ಪ ಅದು ಒಂದು ನೀವೇನ್ ಅಲ್ಲ ಇವ್ರು ಹೇಳಿರೋದ್ರ ಬಗ್ಗೆ ರಿಕವರಿ ಚೆಕಿಂಗ್ ಅಂತ ಅದು ಸಹ ನಾನು ಡಿ ಸಿ ಅವ್ರ ಗಮನಕ್ಕೆ ತಗೊಂಡ್ಬರ್ತೇನೆ ಈ ರೀತಿ ಬೆಳಗಾವಿ ಒಳಗ್ ಡಿಸಿಷನ್ ಆಗ್ಯದ ನಾವು ಯಾಕೆ ಇಲ್ಲಿ ಮಾಡಬಾರ್ದು ಅನ್ನೋದ್ರ ಬಗ್ಗೆ ಡಿ ಸಿ ಅವ್ರ ಗಮನ ತಗೊಂಡ್ ಬರ್ತೇನೆ ಅದನ್ನು ಸಹ ಈಗ ನಮ್ಗೆ ಟೆಕ್ನಿಕಲ್ ಪಾಯಿಂಟ್ಸ್ ನಾವು ಇವರಿ ಇಂಪಾರ್ಟೆಂಟ್ ಇದಾವ ಇವುಗಳನ್ನ ನಾನು ಡಿ ಸಿ ಅವ್ರಿಗೆ ಸದ್ಯ ಮಾತಾಡ್ಬಿಡ್ತೀನಿ ಅವ್ರು ಏನ್ ಡೈರೆಕ್ಷನ್ಸ್ ಕೊಡ್ತಾರೆ ಯೂನಿಫಾರ್ಮ್ ಆಗಿ ಇಡೀ ಡಿಸ್ಟಿಕ್ಟಿಗೆ ಹೊಂದೋ ಕೊಡ್ಲಿ ಅವ್ರ ಜೊತೆ ನಾನು ಮಾತಾಡ್ಕೊಂಡು ಆಮೇಲೆ ಫೈನಲ್ ಮಾಡ್ತೀನಿ ಡೇಟು ಟೈಮು ಮೀಟಿಂಗ್ ನಾನು ಇನ್ನೊಂದು ಎರಡು ದಿನ ಅದೇ ದೀಸ್ ಟೂ ಡೇಸ್ ನಾಳೆ ಅಲ್ವಾ ನಾಳೆಗೆ ಡಿ ಸಿ ಅವ್ರು ಇಲ್ಲ ಅಂತೇನೋ ನಾನು ಬೆಂಗಳೂರು ಬೆಂಗಳೂರಿಗೆ ಹೋಗಿರುತ್ತೆ ಅದರ ಬಗ್ಗೆ ನಾನು ತಾವು ಜಾಬ್ ಕರೆ ನೌಕರರ ನಾಳೆ ಐ ಥಿಂಕ್ ಡಿಕೆ ಅವರು ಇಲ್ಲ ಅವ್ರದ್ದು ಟೈಮಿಂಗ್ ಕೇಳತೀನಿ ಅವರು ಯಾವಾಗ ಅವೈಲೇಬಲ್ ಇರ್ತರ ನಾಡಿದ್ದು ಇದ್ರೆ ಅಂದ್ರೆ ನಾಡಿದ್ದು ಮೀಟಿಂಗ್ ಮಾಡಿ ಅಲ್ಲೇನೇ ತಾವು ಹೇಳಿರೋ ಹಂಗೆ ಎಡಿ ರಿಪೋರ್ಟ್ ಗೆ ಇನ್ಫಾರ್ಮ್ ಆಗಿ ಯಾವ ರೀತಿ ಮಾಡಬೇಕು ಅದನ್ನ ಮಾಡ್ತೀನಿ ಇನ್ನೊಂದು ದಿನದ ವಿಷಯ ಮೇಡಂ ಅವರೇ ಈಗ ಎಲ್ಲರೂ ರೆಕ್ರಿಟ್ ಸ್ಟಾರ್ಟ್ ಮಾಡಬೇಕು ಅಂತ ಎಲ್ಲ ಸಾರ್ಟ್ ಮಾಡ್ಕೊಂಡಿದ್ದಾರೆ ಮಾಡಬೇಕು ಅಂತ ಹೇಳಿದ್ದಾರೆ ರಾಜವ್ರು ಲಾಂಡ್ ಆರ್ಡರ್ ಆಗ್ತೈತೆ ಯಾಕಂದ್ರೆ ರೈತ ರೈತರೊಳಗೆ ಘರ್ಷಣೆ ನಡೀತು ಅಂತಂದ್ರೆ ಫ್ಯಾಕ್ಟ್ರಿ ಬಂದ್ ಮಾಡೋದು ಟ್ಯಾಕ್ಟರ್ ಉರುಳಿಸೋದು ಹೊಡೆದಾಟು ಅವ್ರೊಂದು ಗುಂಪು ಕಟ್ಕೊಂಡ್ ಬರೋದು ಅಂತ ಬಹಳ ಸಮಸ್ಯೆ ರೀ ಯಾಕಂದ್ರೆ ಹೋರಾಟ ಮಾಡಿರ್ತಾರ ಅವ್ರಿಗೆ ಸಾಮಾನ್ಯವಾಗಿ ಸಿಟ್ಟಿರ್ತೈತ್ರಿ ನಾವು ಹೋರಾಟ ಮಾಡಕ್ತಿದೀವಿ ಯಾವ ಬಂದ್ ಇದು ಮಾಡುವಂಥದ್ದು ಅದಕ್ಕೆ ರೈತ ರೈತರನ್ನ ಆಗ್ಬಾರ್ದು ಆ ವ್ಯಕ್ತಿ ಆ ದೇವರಲ್ಲಿ ನಾವು ನೀವು ಎಲ್ಲರೂ ಪ್ರಾರ್ಥನೆ ಮಾಡೋ ಎರಡ್ ಸಾವಿರದ ಹದ್ಮೂರಳಗ್ ವಿಟಲ್ ಅರ್ಬಾಯಿಂತ ವ್ಯಕ್ತಿ ಆತ್ಮಹತ್ಯೆ ಮಾಡ್ಕೊಂಡ ರಾಯಬಾಗ್ ತಾಲೂಕಿನ ಕಂಕನೋಡಿ ಗ್ರಾಮಕ್ಕೆ ನಾವೆಲ್ಲ ಹೋಗಿದ್ದೀವಿ ಇವತ್ತಿಗೂ ಆ ಕುಟುಂಬ ಕಪ್ಪಿನ ಹೋರಾಟ ನಡೆದಾಗ ಕಣ್ಣೀರ್ ಹಾಕ್ತೈ ಅದು ಆಗ್ಬಾರದು ನಾವೆಲ್ಲರೂ ರೈತರ ಧೃತಿಗಡಬಾರ್ದು ಹೋರಾಟದ ಮುಖಾಂತರ ಏನೆಲ್ಲ ಮನಸ್ಸಕ್ ಸಾಧ್ಯ ಐತೆ ಅಂತಕ್ಕಂಥದ್ದು ಮೀಡಿಯಾದಾಗ ನೋಡತ್ತೀರಿ ಅದು ದಯವಿಟ್ಟು ತಾವ ಯಾರು ದೃತಿಗಿಡಬೇಡ್ರಿ ಹೋರಾಟಕ್ಕೆ ಸಾಧ್ಯ ಹೇಳ್ತಾರೆ ಕೇಳು ಬಹಳಷ್ಟು ವಿಷಯಗಳನ್ನ ನೀವು ಕೇಳಿರಿ ಅದ್ರೊಳಗೆ ನಾವು ಒಂದು ನಿಮ್ಮ ಒಂದಿಷ್ಟು ಬೇಡಿಕೆಗಳನ್ನ ಏನು ಫುಲ್ಫಿಲ್ ಮಾಡೋದಕ್ಕೆ ಸಕ್ಸಸ್ ಆಗಿದ್ದೇವೆ ಲೈಕ್ ಹೋದ ವರ್ಷದ ಏನು ಬಾಕಿ ಓದಿತ್ತು ಅದನ್ನ ಕೊಡೋದಕ್ಕೆ ಒಂದಿಷ್ಟು ಸ್ಟಾಟಿಸ್ಟಿಕಲಿ ನೀವೇನು ಹೇಳಿದ್ರೆ ಅವುಗಳನ್ನೆಲ್ಲ ಸುತ್ತೋಲೆ ಮೂಲಕ ಮಾಡೋದಕ್ಕೆ ಮೂರನೇ ಪಾಯಿಂಟ್ ಇವ್ರು ಹೇಳಿರೋದು ಜಿಲ್ಲಾಧಿಕಾರಿಗಳು ಬೆಳಗಾವಿ ಅವರು ಎರಡು ಕ್ರಮಗಳನ್ನ ಮಾಡ್ಲಿಕ್ಕೆ ರಿಕವರಿದು ಮತ್ತು ಡಿ ಸಿ ಅವರ ಗಮನಕ್ಕೆ ತಗೊಂಡ್ ಬಂದೆ ನಾನು ನೀವೇನು ಎರಡು ಪಾಯಿಂಟ್ ಹೇಳಿದ್ರಿ ಅವು ಸಹ ಬಹಳ ಇಂಪಾರ್ಟೆಂಟ್ ಅದಾವ ಒಂದು ರಿಕವರಿ ಮತ್ತು ಇನ್ನೊಂದು ವೇಯಿಂಗ್ ವೇಟ್ ಚೆಕ್ ಮಾಡೋದು ಅದು ಟ್ರಾನ್ಸ್ಪರೆನ್ಸಿ ಇರಬೇಕಂತ ವೇ ಬ್ರಿಡ್ಜ್ ಈಗ ಆಲ್ರೆಡಿ ಸಿ ಅವರ ಅಧ್ಯಕ್ಷತೆ ಒಳಗೆ ಏನ್ ಮೀಟಿಂಗ್ ಆಯ್ತು ವೇ ಬ್ರಿಡ್ಜ್ ಗೆ ಡಿ ಸಿ ಜಿಲ್ಲಾ ತಹಸೀಲ್ದಾರ್ ಮತ್ತು ಇವರು ಯಾರು ವೇಯಿಂಗ್ ಕಂಟ್ರೋಲರ್ ಆಫೀಸರು ಮತ್ತೆ ಎಲ್ಲ ಒಬ್ಬೊಬ್ಬರ ರೈತರು ಆ ವ್ಯಾಪ್ತಿ ಒಳಗಿರುವಂತಹ ಒಬ್ಬ ರೈತರು ಹೋಗಿ ನೀವು ಚೆಕ್ ಮಾಡ್ರಿ ಅಂತ ಹೇಳಿದ್ರು ಅಂಡ್ ಆ ಪ್ರೊಸೆಸ್ ಮುಗಿದ ಆಯಾ ವ್ಯಾಪ್ತಿ ಒಳಗಿರುವಂತಹ ಒಂದ್ ನಾಲ್ಕೈದು ಮಂದಿ ರೈತರನ್ನ ಕರ್ಕೊಂಡು ಹೋಗಿ ಚೆಕ್ ಮಾಡಿ ಆಗ್ಯದ ಅದಾಗ್ಯೂ ಸಹ ಈಗ ಆ ಬೆಳಗಾವಿ ಒಳಗೆ ಒಂದು ವೇಳೆ ಈ ಎರಡೂ ವಿಷಯಗಳಲ್ಲಿ ಆನ್ಲೈನ್ ಇಂಪ್ಲಿಮೆಂಟ್ ಮಾಡ್ತಿದ್ದಾರೆ ಅನ್ನೋದು ನಮ್ ಗಮನಕ್ಕೆ ಈಗ ತಾವು ಹೇಳಿದಿರಿ ಸೊ ಡಿ ಸಿ ಅವರಿಗೆ ಅದ್ರ ಬಗ್ಗೆನು ನಾನು ಮಾತಾಡಿದ್ರೆ ಸರ್ ಅಲ್ಲಿ ಯಾವ ರೀತಿ ಇಂಪ್ಲಿಮೆಂಟ್ ಮಾಡ್ತಾರಲ್ಲ ಅದ್ರ ಪ್ರಕಾರನ ನಾವು ಇಲ್ಲಿ ಮುಂದುವರಿಬಹುದಾಗಿರ್ತದ ಅವ್ರದ್ದೆಲ್ಲಾ ಮಾಹಿತಿ ತಗೊಂಡು ನಾವು ಹೆಂಗೆ ಟೆಕ್ನಿಕಲಿ ಒಂದು ಫ್ಯಾಕ್ಟ್ರಿ ಒಳಗೆ ಇಂಪ್ಲಿಮೆಂಟ್ ಮಾಡಬೇಕು ಅವರ ಸೋರ್ಸ್ ಏನೇನ್ ಬೇಕು ಎಲ್ಲ ತಿಳ್ಕೊಂಡು ನಾವು ಮಾಡಬಹುದಾಗಿತ್ತು ಅಂದ್ರೆ ಮಾಡೋನು ಅಂತ ಹೇಳಾರೆ ಪಾಸಿಟಿವ್ ಆಗಿ ನಮಗೆ ಡಿ ಸಿ ಅವರು ರೆಸ್ಪಾನ್ಸ್ ಕೊಟ್ಟಾರ ಈ ಎರಡು ವಿಷಯಗಳು ಅಲ್ಲಿ ಡಿ ಸಿ ಅವರು ಹೇಳ್ದಂಗೆ ಜಾರಿ ಆಯ್ತು ಅಂತಂದ್ರೆ ಇಲ್ಲಿಯೂ ಸಹ ನಾವು ಮಾಡ್ತೀವಿ ಅಂತ ಡಿ ಸಿ ಅವರು ಹೇಳಿದ್ರು ಇನ್ನು ಎರಡನೇದು ಈ ಮೀಟಿಂಗ್ ಅನ್ನ ಮಾಡ್ರಿ ಅಂತ ಹೇಳಲಿಕ್ಕಿರಲ್ಲ ಎಸ್ ಸರ್ ತೆಲೆಯೊಳಗನು ಆದಷ್ಟು ಬೇಗ ನಾವ್ ಸಭೆ ಕರಿಬೇಕು ಅಂತಾನೆ ಐತಿ ಯಾಕಂದ್ರೆ ಇಡೀ ಡಿಸ್ಟಿಕ್ ಒಳಗೆ ಎಲ್ಲರೂ ಸ್ಟ್ರೈಕ್ ಕುತ್ಕೊಂಡಿರಿ ಎಲ್ಲಾ ಕಡೆ ರಸ್ತೆ ರೋಪ ಆಗ್ಲಿಕ್ಕದ ಸಾರ್ವಜನಿಕರಿಗೂ ತೊಂದರೆ ಆಗ್ಲಿಕ್ಕದ ನೀವು ರೈತರು ಸಹ ಬಹಳ ಇದು ತೊಂದ್ರೆ ಒಳಗಿದ್ದೀರಿ ಸೊ ಅದಕ್ಕೆ ಆದಷ್ಟು ಬೇಗ ನಾಳೆ ಅಥವಾ ನಾಡಿದ್ದು ನಾವು ಡೇಟ್ ಅನ್ನ ಫಿಕ್ಸ್ ಮಾಡಿ ಅಂದ್ರೆ ಡಿ ಸಿ ಎಸ್ ಪಿ ಅವರು ಸಿಇಒರು ಮತ್ತು ಎಲ್ಲ ಅಧಿಕಾರಿಗಳದ್ದು ಅವರೊಟ್ಟಿಗೆ ಫ್ಯಾಕ್ಟ್ರಿ ಮತ್ತು ರೈತರದು ಸಭೆಯನ್ನ ನಾಡಿದ್ದು ಅಥವಾ ಅದ್ರ ನಾಡಿದ್ದು ಮಾಡ್ತೀವಿ ಅಂತ ಹೇಳ ಸರ್ ಅದಕ್ಕೆ ಡೇಟ್ ಮತ್ತು ಅಫಿಷಿಯಲ್ ಆಗಿ ನಿಮಗೆ ಸಭಾ ಸೂಚನಾ ಪತ್ರವನ್ನ ನಮ್ಮ ಎಲ್ಲರೂ ಜಾರಿ ಮಾಡುವಂತ ಕೆಲಸವನ್ನ ನಾವು ಮಾಡ್ತೀವಿ ಅಂತ ಡಿ ಸಿ ಅವರು ಅದನ್ನು ಮಾಡಿ ಫ್ಯಾಕ್ಟರಿ ಏನು ಬೆಲೆ ನಿಗದಿ ಮಾಡೋದ್ರ ಬಗ್ಗೆ ಅದು ಸಹ ಡಿ ಸಿ ಅವರು ನಾವು ಚರ್ಚೆ ಮಾಡೋಣ ಎಲ್ಲಾ ರೈತರು ಮತ್ತು ಫ್ಯಾಕ್ಟರಿ ಅವರು ಎಲ್ಲ ಚರ್ಚೆ ಮಾಡೋಣ ಅಂತ ಹೇಳ ಸೊ ಆದಷ್ಟು ಬೇಗ ನಾವು ಸಭೆ ಕರಿತೀವಿ ತಾವು ಸಹ ಎಲ್ಲರೂ ಸಹ ಚರ್ಚೆ ಮಾಡಿ ನಂತರದಲ್ಲೇ ಫೈನಲ್ ಮಾಡೋಣ ಅಂತ ಸೊ ಅದಕ್ಕೆ ನನ್ನ ಈಗ ವಿನಂತಿ ಏನು ಅಂತಂದ್ರೆ ಈಗ ಸದ್ಯ ನೀವು ಸ್ಟ್ರೈಕ್ ಏನ್ ಮಾಡ್ಲಿಕ್ಕೆ ಇದನ್ನ ಇಲ್ಲಿಗೆ ಸ್ಟಾಪ್ ಮಾಡ್ರಿ ನಾವು ಎರಡು ಎರಡು ದಿನದಲ್ಲಿ ನಾಳೆ ಮಧ್ಯಾಹ್ನ ಅಥವಾ ಮುಂಜಾನೆವರೆಗೂ ನಿಮಗೆ ಸಭಾ ಸೂಚನಾ ಪತ್ರವನ್ನ ಕಳಿಸುವ ವ್ಯವಸ್ಥೆಯನ್ನು ನಾವು ಮಾಡ್ತೀವಿ ಮೇಡಮ್ ಈಗ ರೈತರು ರೊಚ್ಚಿಗೆ ಸರ ನಾವು ಬೆಲೆ ಪಡೆದೇ ಹೇಳ್ಬೇಕು ಅನ್ನುವಂತ ಸ್ಥಿತಿ ಒಳಗೆ ನಾವೆಲ್ಲರೂ ಕೂಡ ಅದೇವಿ ಸೊ ಇವತ್ತು ನೀವೇನಾದ್ರೂ ಭರವಸೆ ಕೊಟ್ಟರೆ ನಾಳೆ ನಾಡಿದ್ದು ಅಂತ ಹೇಳಿದ್ರಲ್ಲ ಅಷ್ಟರೊಳಗ ನೀವು ಮೀಟಿಂಗ್ ಮಾಡಿಸುವವರೆಗೂ ಬೆಲೆ ನಿರ್ಧಾರ ಆಗುವವರೆಗೂ ಫ್ಯಾಕ್ಟ್ರಿ ಸ್ಟಾರ್ಟ್ ಮಾಡಲ್ಲ ಆಮೇಲೆ ಅದನ್ನ ದೂರನು ಬಿಡಂಗಿಲ್ಲ ನಾಲ್ಕೈದು ದಿವಸ ಒಳಗಡೆ ಫ್ಯಾಕ್ಟ್ರಿ ಸ್ಟಾರ್ಟ್ ಆಗ್ಬೇಕು ಅಷ್ಟೊಳಗನೆ ಮೀಟಿಂಗ್ ಫೈನಲ್ ಆಗಬೇಕು ಅಷ್ಟು ನೀವು ಭರವಸೆ ಕೊಟ್ಟಿರಪ್ಪ ಅಂತಂದ್ರೆ ನಾವು ಒಂದ್ ದಿವಸ ಎರಡು ದಿವಸ ವೇಟ್ ಮಾಡ್ತೀವಿ ಯಾಕಂದ್ರೆ ಅನಾವಶ್ಯಕವಾಗಿ ಈ ಸಮಯ ಮುಂದೆ ಸಭೆ ಕರೆದು ತಮ್ಮೆಲ್ಲ ಫೈನಲ್ ಮಾಡ್ತಿರೋ ಅಲ್ಲಿವರೆಗೂ ಫ್ಯಾಕ್ಟರಿ ಶುರು ಶುರುವಾಗಬಾರ್ದು ಅಂತ ಹೇಳಿದ್ರು ಸೊ ಈಗ ಲಾಸ್ಟ್ ಮೀಟಿಂಗ್ ಹೋದ ವಾರ ಏನ್ ಆಯ್ತು ಆ ಸಭೆ ಒಳಗೆ ಡಿ ಸಿ ಅವರು ಡೈರೆಕ್ಷನ್ಸ್ ಕೊಟ್ಟರು ಎಲ್ಲಿವರೆಗೂ ಯಾವ್ಯಾವ ಕಾರ್ಖಾನೆಗಳು ತಮ್ಮ ತಮ್ಮ ಅಮೌಂಟ್ ಅನ್ನ ಬಹಿರಂಗ ಪಡಿಸಿ ರೈತರಿಗೆ ಅವರ ವ್ಯಾಪ್ತಿಯ ರೈತರಿಗೆ ಹೇಳೋದಿಲ್ವೋ ಅಧಿಕೃತವಾಗಿ ಹೇಳೋದಿಲ್ವೋ ನೀವ್ ಯಾರು ಫ್ಯಾಕ್ಟ್ರಿ ಪ್ರಾರಂಭ ಮಾಡಬಾರ್ದು ಅಂತ ಅವರಿಗೆ ಲಿಖಿತ ರೂಪದಲ್ಲೇ ಡೈರೆಕ್ಷನ್ಸ್ ಗಳನ್ನ ಕೊಟ್ಟಾರೆ ಸೂಚನೆಯನ್ನ ಕೊಟ್ಟಾರ ಎಲ್ಲಾ ಫ್ಯಾಕ್ಟರಿ ಅವರಿಗೂ ಅದು ಜಾರಿನೂ ಆಗ್ಯದ ನಮ್ಮ ತಹಶೀಲ್ದಾರ್ ಕಚೇರಿಯಿಂದ ಅದೆಲ್ಲ ಪ್ರೊಸೀಡಿಂಗ್ಸು ಸಹ ಜಾರಿ ಆಗಿದೆ ಸೊ ಡಿ ಸಿ ಅವರ ಮೀಟಿಂಗ್ ಒಳಗೆ ಫ್ಯಾಕ್ಟರಿ ಇವರು ಇದ್ರು ಎಂ ಡಿ ಅವರು ಇದ್ರು ಹಾಗೆ ಫ್ಯಾಕ್ಟರಿ ಮಾಲೀಕರಿಗೂ ಸಹ ಹೇಳ್ಯಾರ ಈ ನೀವು ರೇಟ್ ಅನ್ನ ಅನೌನ್ಸ್ ಮಾಡೋವರ್ಗು ಫ್ಯಾಕ್ಟ್ರಿ ಪ್ರಾರಂಭ ಮಾಡಬಾರದು ಅಂತ ಓಕೆ ಸೊ ಅದು ಅಂದ್ರೆ ಕ್ಲಿಯರ್ ಆಯ್ತು ಈಗ ಸಭೆ ಎರಡ್ ಮೂರು ದಿನಗಳಲ್ಲಿ ನಾವು ಸಭೆ ಸೂಚನೆಯನ್ನ ಕರೆದು ಸಭೆಯನ್ನು ಸಹ ಮಾಡ್ತೀವಿ ಅಲ್ಲಿವರೆಗೂ ಕಾರ್ಖಾನೆಗಳು ಪ್ರಾರಂಭ ಆಗೋದಿಲ್ಲ ಒಂದು ವೇಳೆ ಕಾರ್ಖಾನೆಗಳು ಪ್ರಾರಂಭ ಆಯಿತು ಅಂತಂದ್ರೆ ಕಾನೂನು ಪ್ರಕಾರ ಯಾವ ರೀತಿ ಕ್ರಮ ಕೈಗೊಳ್ಬೇಕು ಅನ್ನೋದನ್ನ ನಾವು ಪರಿಶೀಲನೆ ಮಾಡಿ ಕ್ರಮ ಕೈಗೊಳ್ಳೋದಕ್ಕೆ ಸೂಚನೆಯನ್ನ ಕೊಡ್ತೀವಿ ಏನಾದ್ರೂ ಹಿಂದಿದ್ದ ನಾ ಹೋಗೋರಲ್ಲ ಅಧಿಕಾರಿಗಳು ಮಾತು ಕೊಟ್ಟಾರಪ್ಪ ಅಂದ್ರೆ ಮಾತು ಕೊಟ್ಟ ಪ್ರಕಾರ ಅವ್ರು ನಡಿಬೇಕಾಗೈತಿ ನಮ್ಮ ರಾಜಕಾರಣಿಗಳ ಜೊತೆ ಅಲ್ಲ ನಾವು ಮಾಡಿದ್ವಿ ಹಂಗೆಲ್ಲ ಹೇಳ್ಲಿಲ್ಲ ಜವಾಬ್ದಾರಿಯುತ್ತ ಸ್ಥಾನದಾಗಿರೋ ಐ ಎ ಎಸ್ ಆಫೀಸರ್ ಡಿ ಸಿ ಅವ್ರ ಜೊತೆ ಸಂಪರ್ಕ ಮಾಡಿಕೊಂಡು ನಮ್ಗೆ ಹೇಳಾರ ಅದು ಸ್ಟ್ರೈಕ್ ಮಾಡ್ಯಾರ ಹುಗಿರಿ ಕ್ರಾಸ ರೈಬಾಗ ಹೇಳಬೇಕಾದ್ರೆ ಸ್ಟ್ರೈಕ್ ಬಂದಾರ ಅವತ್ತ ಸ್ಟ್ರೈಕಿಂಗ್ ಹೋಗಿ ಆಯಾ ಜಿಲ್ಲಾಧಿಕಾರಿಗಳು ತಹಸೀಲ್ದಾರ್ ಸಮಯ ತಗೋ ಸಮಯ ತಗೊಂಡಾರ ನಾವು ನಿನ್ನೆ ನಿನ್ನೆ ಸ್ಟ್ರೈಕ್ ಸ್ಟಾರ್ಟ್ ಸ್ಟಾಕ್ ಅವ್ರಿಗೆ ಅವ್ರ ಲಿಮಿಟ್ಸ್ ಇರ್ತಾವ ಲಿಮಿಟ್ಸ್ ನಮಗೈತೆ ಯಾಕಂದ್ರೆ ಅವರು ವಿಶ್ವಾಸ ನಮಗೊಂದು ವಿಶ್ವಾಸ ಏನಂದ್ರೆ ಅಧಿಕಾರಿಗಳ ಮೇಲೆ ಇದ್ದಂತ ಅಧಿಕಾರಿಗಳು ಯಾರು ಇಲ್ಲ ಪ್ರಾಮಾಣಿಕರದಾರ ಪ್ರಾಮಾಣಿಕವಾಗಿ ಹೇಳಾರ ಯಾವ್ದ ಕಾರಣಕ್ಕೂ ನಾವು ಅವ್ರ ಏನು ನಮ್ಮ ನಮ್ ಡಿಪಾರ್ಟ್ಮೆಂಟ್ ದಾರ ಅಂತ ಯಾವ್ದ ಕಾರಣಕ್ಕೂ ಅವಕಾಶ ಕೊಡಂಗಿಲ್ಲ ಫ್ಯಾಕ್ಟರಿ ಮಾಲಕರಿಗೆ ಒಂದು ಲೋಡ್ ಕಬ್ಬರ್ ಕೂಡ ನಿಮ್ಗೆ ಸ್ಪಷ್ಟ ಇರಲಿ ಸೊ ಆ ಕಾರಣಕ್ಕೆ ನಮ್ದು ವಿನಾಯಿತಿ ಏನೈತೆ ಅಂದ್ರೆ ಈಗ ಅವ್ರು ಅವಧಿ ಕೇಳ ಒಂದ್ ದಿನ ಎರಡು ದಿನ ಆರ್ ಅಷ್ಟ ನಮ್ದು ಗುರಿ ಇರೋದು ಇಲ್ಲಿ ಇವತ್ತು ಪ್ರತಿಭಟನೆ ಪ್ರಾರಂಭಿಸಬೇಕು ಸಾಯಂಕಾಲ ಎರಡು ದಿನ ಬಿಟ್ಟು ಬಿಟ್ ಜಮ್ಕಂಡಿ ಬಂದು ಕರೆ ಕೊಡ್ಬೇಕು ಯೋಚನೆ ಸೊ ಆ ಕಾರಣಕ್ಕಾಗಿ ನಾವು ಒಂದ್ ವಿನಂತಿ ಗಲಗಲಿ ಫ್ಯಾಕ್ಟರಿ ಹೇಳ್ತಿ ಗಲಗಲಿ ಫ್ಯಾಕ್ಟರಿ ಅನ್ನೋರು ನಾವು ಮಾತಾಡಿವಿ ನಿನ್ನೆ ಮಾತಾಡಿನ ರಾತ್ರಿ ಸಕ್ರೆ ಫ್ಯಾಕ್ಟರಿ ಯಾರ ಡೈರೆಕ್ಟರ್ ಅಧ್ಯಕ್ಷರೂ ಮಾತಾಡುವ ನಾವು ನಾವು ನಮ್ ರೈತರ ಲಾಸ್ ಆದ್ರೂ ನಾವು ಸಹಾಯ ಕೊಟ್ಟರು ಬಿಲ್ ನಾವು ನಾಲ್ಕು ಸಾವಿರ ಕೊಟ್ಟರು ಕಬ್ಬಿಣ ನಾವು ಒಂದೇ ಲಿಮಿಟ್ ನಾವ್ ಎಲ್ಲಾ ಕಡೆ ತರಂಗಿಲ್ಲ ನಮ್ಗೆ ನಮ್ ಏರಿಯಾ ಲಿಮಿಟ್ ಆಗೈತಿ ನಮ್ ರೈತರು ಕೊಟ್ಟರು ನಮ್ಗೆ ಏನ್ ಅದು ಸಹಕಾರಿ ಸಂಸ್ಥೆ ಐತಿ ರೈತರ ಸಂಸ್ಥೆ ಐತಿ ಅದ್ ಲಾಭದ್ರು ರೈತರಿಗೆ ಹೋಗತ್ತೆ ನುಕ್ಸಾನ ಆದ್ರೂ ರೈತರಿಗೆ ಹೋಗತ್ತೆ ಈಗ ಸದಾಕ್ಟ್ರಿ ನುಕ್ಸಾನ್ದಾಗ ಐತೆ ಅಂದ್ರ ರೈತರ ಕಬ್ಬಿಟ್ಟು